ನಮಸ್ತೆ, ನಾನಿವತ್ತು ಖಾಜಾ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಗೋಧಿ ಹಿಟ್ಟು, ತುಪ್ಪ. ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ ನಾನು. ಒಂದು ಕಪ್ ಇದೆ, ಇನ್ನೊಂದು ಅರ್ಧ ಕಪ್ ತಗೋತೀನಿ. ಸ್ವಲ್ಪ ಸಾಲ್ಟು, ತುಂಬ ಹಾಕೋಬೇಡಿ ಉಪ್ಪನ್ನು, ಸ್ವಲ್ಪ ಹಾಕೊಂಬಿಡಿ. ತುಪ್ಪ ಹಾಕೊಂಬಿಡಿ, ಒಂದು ಎರಡು ಚಮಚದಷ್ಟು ಹಾಕೋತೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ. ನೋಡಿ ನೋಡಿ ಈಗ ಇದು ರೆಡಿಯಾಗಿದೆ. ಈಗ ನಾವು ಎಣ್ಣೆ ಕಾಯ್ಲಿಕ್ಕೆ ಒಂದು ಸೈಡ್ ಇಟ್ಕೊಂಡು ಕೊಳ್ಳೋಣ. ಈಗ ಇದನ್ನು ಲಟ್ಸ್ಕೊಂಡ್ಬಿಡೋಣ ನಾವು. ಈಗ ನಾವು ಚಪಾತಿ ಹಿಟ್ಟಿನ ಥರ ಉಂಡೆ ಮಾಡ್ಕೋಬೇಕು. ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದೊಂದಾಗಿ ಲಟ್ಸ್ಕೊಂಡ್ಬಿಡೋಣ. ಈಗ ಸ್ವಲ್ಪ ಲೈಟಾಗಿ ಹಿಟ್ಟಿಸ್ಕೊಂಬಿಡಿ. ಲೈಟಾಗಿ ಹಿಟ್ಟಿಸ್ಕೊಂಡು ಲಟ್ಸ್ಕೊಂಬಿಡಿ. ಎಲ್ಲನೂ ಒಂದೇ ಸೈಜ್ ಲಟ್ಸ್ಕೊಂಬಿಡಿ. ನಾನು ಎಲ್ಲನೂ ಲಟ್ಸ್ಕೊಂಡ್ಬಿಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೋತೀನಿ ನಾನು. ಅಂದರೆ ನೀವು ಚಪಾತಿ ಮಾಡಿರ್ತೀವಲ್ಲ, ಹಚ್ಕೋಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡಿ ಗೋಧಿ ಹಿಟ್ಟನ್ನು. ಈ ಥರ ಮಾಡ್ಕೊಳ್ಳಿ. ಈಗ ಇದಕ್ಕೆ ಕೈಲಾದರೂ ಹಚ್ಕೊಳ್ಳಿ, ಇಲ್ಲ ಬ್ರಷ್ ಇದ್ರೂ ಹಚ್ಕೊಳ್ಳಿ. ನಾನು ಸ್ವಲ್ಪ ಕೈಲೇ ಹಚ್ಕೋತೀನಿ, ನೀಟಾಗಿ ಕುಂಡಿರುತ್ತೆ. ಹಚ್ಕೊಂಡು ಮೇಲೆ ಒಂದು ಲೇಯರ್ ಇಟ್ಕೋಬೇಕು. ಈಗ ಹಚ್ಕೊಂಡಿರ್ತೀವಲ್ಲ, ಇದ್ರ ಮೇಲೆ ಒಂದು ಲೇಯರ್ ಇಟ್ಕೊಳ್ಳಿ. ಲೇಯರ್ ಇಟ್ಕೊಂಡು ಮತ್ತೆ ಅದೇ ಅದೇ ರೀತಿಯೇ ಹಚ್ಕೊಂಡ್ಬಿಡಿ. ಈಗ ಮತ್ತೊಂದು ಚಪಾತಿನ ಇಟ್ಕೊಂಡ್ಬಿಡ್ತೀನಿ ನಾನು. ನೀಟಾಗಿ ಹಚ್ಕೊಂಡ್ಬಿಡಿ. ನಾನಿಲ್ಲಿ ಮೂರು ಲೇಯರ್ ಹಚ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ ರೋಲ್ ಮಾಡ್ಕೊಂಬಿಡಿ. ಟೈಟಾಗಿನೇ ಮಾಡ್ಕೊಳ್ಳಿ, ಹಿಂಗೆ ಲೂಸ್ ಲೂಸ್ ಮಾಡ್ಕೊಬಿಡಿ. ನೋಡಿ, ಸ್ವಲ್ಪ ಈ ರೀತಿ ದೊಡ್ಡ ಈ ಥರ ಮಾಡ್ಕೊಳ್ಳಿ. ನೈಫ್ ತೊಗೊಳ್ಳಿ. ನೈಫ್ ತೊಗೊಂಡು ಹಿಂಗೆ ಸ್ವಲ್ಪ ಕ್ರಾಸ್ ಮೇಲೆ ಕಟ್ ಮಾಡ್ಕೊಳ್ಳಿ. ತುಂಬ ಅಗಲನೂ ಮಾಡ್ಕೋಬೇಡಿ. ಈ ರೀತಿ ನೀವು ಮಾಡ್ಕೋಬೇಕು. ಮಾಡಿಕೊಂಡು ಸ್ವಲ್ಪ ನಾನೀಗ ಈ ರೀತಿ ಇಟ್ಕೊಂಡು ಸ್ವಲ್ಪ ಈ ರೀತಿ ಲಟ್ಸ್ಕೊಂಬಿಡಿ. ಇಲ್ಲಾಂದರೆ ಬೆರಳೆ ಹಿಂಗೆ ಒತ್ಕೊಂಬಿಡಿ.
ಇದು ಪಾಕ, ಇದು ನಾನು ಬಾಲುಶಾಹಿ ಮಾಡಿದ್ದೆ. ಬಾಲುಶಾಹಿ ಪಾಕ ಮಾಡಿ ಇದು ಇಷ್ಟು ಉಳಿದಿತ್ತು. ಈಗ ಇದರಲ್ಲಿ ನಾನು ಖಾಜಾ ಕೂಡ ಮಾಡ್ತಾ ಇದ್ದೀನಿ. ಬಾಲುಶಾಹಿ ವಿಡಿಯೋದಲ್ಲಿ ಪಾಕ ಮಾಡಿ ತೋರಿಸಿದ್ದೀನಿ, ಒಂದ್ಸರಿ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಇದು ಎರಡೆರಡು ಪಾಕನ ಇದೆ. ಸ್ವಲ್ಪ ಬಿಸಿ ಮಾಡ್ಕೋತೀನಿ ನೋಡಿ. ಈಗ ಎಣ್ಣೆ ಕಾದಿದೆ, ಹಾಕೊಂಡ್ಬಿಡ್ತೀನಿ ನಾನು. ಈಗ ಇದು ಫ್ರೈ ಆಗಿದೆ. ಈಗ ಇದನ್ನ ತಕ್ಕೊಂಡು ಡೈರೆಕ್ಟಾಗಿ ಪಾಕಲ್ಲೇ ಹಾಕೊಂಡ್ಬಿಡಿ. ಬಿಸಿ ಇದ್ದಾಗಲೇ ಹಾಕೊಂಡ್ಬಿಡ್ಬೇಕು. ಬೇಗ ಇದು ಪಾಕ ಇದೆಯಲ್ಲ, ಇದರಲ್ಲೇ ನಾನು ಹಾಕೊಂಡ್ಬಿಡ್ತೀನಿ ನೋಡಿ. ನೋಡಿ, ಈ ರೀತಿ ಹಾಕೊಂಡು ಹಾಕೋಬೇಕು. ಮುಳುಗಿದೆ ನೋಡಿ. ಈ ರೀತಿ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು ಇದು ಪಾಕ ಎಲ್ಲ. ಈ ರೀತಿ ಒಳಗಡೆ ಎಲ್ಲ ಚೆನ್ನಾಗಿ ಪಾಕ ಚಕ್ಕೊಂಡಿದೆ, ಜ್ಯೂಸಿಯಾಗಿ ಚೆನ್ನಾಗಿದೆ.
ನೋಡಿ, ಈಗ ಖಾಜಾ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.